ಇದೀಗ ಪೋಸ್ಟ್ ಮ್ಯಾನು ಮನೆ ಕಡೆ ಬಂದಂತಾಯ್ತು. ರಘುವೀರನ ಸಮಾಚಾರ ಏನಾದ್ರು ತಿಳಿದು ಬಂತೇನೋ ಕಂದ?
ತಾಯಿ, ಬಂದವನು ಪೋಸ್ಟ್ ಮ್ಯಾನ್ ಅಲ್ಲ, ಪೇಸ್ಟ್ ಪೇಸ್ಟ್ ಮಾರವನು.
ಹೌದೇನೋ ಕಂದ?
ಏನಮ್ಮ ನೀನು ಯಾವ ನೋಡಿದ್ರೆ ರಘುವೀರ ರಘುವೀರ ರಘುವೀರನ ಹುಚ್ಚು ಇನ್ನು ನೀನು ಬಿಟ್ಟಿಲ್ಲೇನಮ್ಮ? ಆ ನಿನ್ನ ಮುದ್ದಿನ ಮಗ ಯಾವ ಆಳುಬೈಲು ಬಿದ್ದು ಸತ್ತು ಹೋಗಿದ್ದನೋ ಏನು? ಅಲ್ಲಮ್ಮ, ಬಂಗಾರ ಅಂತ ಮಗ ನಾನಿರ್ಬೇಕಾದ್ರೆ ಅವ್ನು ಯಾಕೆ ನೆನೆಸ್ತಾ ಇದ್ರ? ಟೈಮ್ ಪ್ರಕಾರ ಊಟ ಕೊಡ್ತಾ ಇದ್ದೀನಿ, ಬಟ್ಟಿ ಕೊಡ್ತಾ ಇದ್ದೀನಿ. ಇಂಥ ಮಗ ಸಿಗಬೇಕಾದ್ರೆ ನೀ ಇಬ್ರು ಪುಣ್ಯ ಮಾಡಿರ್ಬೇಕು.
ಹೌದಪ್ಪ, ತುಂಬಾ ಪುಣ್ಯ ಮಾಡಿದ್ದೇವೆ.
ಅದು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಹ್ಮ್ ಅವ್ರಿಗೆ ಸರಿಯಾಗಿ ಊಟ ಕೊಡು.
ಬನ್ನಿ ಸ್ವಾಮಿ. ಏನಾಯ್ತು ಚಿಕ್ಕು? ಏನಾಯ್ತು?
ಮಗಳೇ,
ಏನಾಯ್ತಪ್ಪ ನಿನ್ನ ಕರ್ಮದ ಕತೆ?
ಏನಪ್ಪ, ಇದೊಂದು ಮಗಳು ತುತ್ತು ಕೂಳಿಗೆ ಭಾರವಾಗಿದ್ದಾಳೆಂದು ಕುಡಕನಿಗೆ ಕೊಟ್ಟು ನನ್ನ ಜೀವನವನ್ನ ಹಾಳು ಮಾಡ್ಬಿಟ್ರೆ. ಅಪ್ಪ, ನೀನಾಗ್ಲಿ ಅಣ್ಣನಾಗ್ಲಿ ಯಾರಾದ್ರೂ ಬಂದು ನನ್ನ ಗಂಡನಿಗೆ ಬುದ್ಧಿ ಹೇಳುವವರೆಗೂ ನಾನು ಇಲ್ಲಿಂದ ಹೋಗಲ್ಲಪ್ಪ, ನಾನು ಇಲ್ಲಿಂದ ಹೋಗಲ್ಲ.
ಏ ಶಕಿಲ, ಯಾರನ್ನೇ ಕೇಳಿ ಮನೇಲಿ ಕಾಲಿಟ್ಟಿ? ನನ್ನ ಆಜ್ಞೆಲ್ಲದು ಈ ಮನೇಲಿ ಕಾಲಿಡಿದ ಅಧಿಕಾರ ಇಲ್ಲ.
ಅತ್ತಿಗೆ, ಒಂದು ಸರಿ ಹೆಣ್ಣು ಗಂಡನ ಮನೆಗೆ ಹೋದ್ರೆ ತಿರುಗಿ ತವ್ರ ಮನೆಗೆ ಬರ್ಬಾರ್ದ ಅತ್ತಿಗೆ, ಬರ್ಬಾರ್ದ.
ಬರ್ಬೇಕು ಶಕಿಲ, ಬರುವಂತ ಇದ್ರೆ ಬರ್ಬೇಕು. ನಾನಾಗಿ ಕರೆಯದೆ ನೀನಾಗಿ ನನ್ನ ಮನೆಗೆ ಬಂದಿ ನೋಡು, ಇದು ನೀನು ಮಾಡಿದ್ದು ದೊಡ್ಡ ತಪ್ಪು.
ದಿಲೀಪ, ಈಗ ಯಾಕೆ ಮಾತಾಡ್ತಿದೀಯ? ನನ್ನ ಗಂಡನ ಮನೆಯಲ್ಲಿ ನನ್ನ ನಾವದು ತಪ್ಪು ಮಾಡಿದನಂತ ಈ ರೀತಿ ಮಾತಾಡ್ತೀಯ?
ಮಾತಿಗೆ ಮಾತು ಎದುರು ಉತ್ತರ ಕೊಟ್ಟಿದ್ದಾದ್ರೆ ನಿನ್ನ ನನ್ನ ಎದುರು ನಿಂತು ಮಾತಾಡ್ತಾ ಇದ್ದಾಳೆ.
ದಿಲೀಪ,
ಎಷ್ಟು ಧೈರ್ಯ ನಿನಗೆ?
ಹಾಗೆಲ್ಲ ಮಾತಾಡ್ಬೇಡ್ಬೋದು ದಿಲೀಪ. ಎರಡು ದಿವಸ ನಿನ್ನ ರಜೆ ತೆಗೆದುಕೊಂಡು ಅವಳ ಗಂಡನಿಗೆ ಹೋಗಿ ಬುದ್ಧಿ ಹೇಳ್ಬಾರು.
ಆ
ಆ ದೇವ್ರು ನಿನಗೆ ಕಲ್ಯಾಣ ಮಾಡ್ತಾರೋ ಮಗನೇ, ಕಲ್ಯಾಣ.
ಅಯ್ಯಯ್ಯೋ ರೀ, ನಿಮ್ಗೆಲ್ರಿ ರಜೆ ಸಿಗುತ್ತೆ?
ಆ ಸಿಗುತ್ತೆ, ರಜೆ ಸಿಗೋದಿಲ್ಲ ನನಗೆ.
ನಿಮ್ಗೆ ರಜೆ ಸಿಗುತ್ತಾ? ಆ ಆ ಸಿಗೋದಿಲ್ಲ. ಅಯ್ಯೋ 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 ಅಯ್ಯೋ, ಗಂಡನಿಗೆ ದ್ರೋಹ ಮಾಡಿ ಬಂದೊಳಗೆ ಹೋಗಿ ಹೇಳಿ ಬಂದ್ರೆ ಆ ದೇವರು ಕಲ್ಯಾಣ ಮಾಡ್ತಾರೆ. ಕಲ್ಯಾಣ, ಆ ದೇವ್ರು ಮಾಡೋ ಕಲ್ಯಾಣ ನಮ್ಗೆ ಬೇಕಾಗಿಲ್ಲಮ್ಮ. ಅದೇನಿದ್ರು ನಿಮ್ಗೆ ಇರ್ಲಿ.
ಛಾಯಾದೇವಿ, ಅನ್ಯರ ಪರಿಸ್ಥಿತಿ ಕಂಡು ಹೀಯಾಳಿಸುವುದು ಮಾನವನ ಧರ್ಮವಲ್ಲಮ್ಮ. ಒಂದು ವೇಳೆ ನನ್ನ ಮಗಳಿಗೆ ಬಂದ ಕಷ್ಟ ನಿನಗೆ ಒದಗಿಸಿಕೊಟ್ರೆ ನೀನು ಏನು ಮಾಡ್ತಾ ಇದೀಯಮ್ಮ?
ಆ ಇದೇನು ಮಾಡ್ತಾ ಇದೆ? ನನ್ನ ಗಂಡನಾದವರಿಗೆ ತಿದ್ದಿ ಬುದ್ಧಿ ಹೇಳ್ತಾ ಇದ್ದೆ.
ಒಂದು ವೇಳೆ ನಿನ್ನ ಗಂಡನಲ್ಲಿ ಆ ಬುದ್ಧಿ ಬಾರದೆ ಹೋದ್ರೆ ಅದಕ್ಕೆ ನೀನೇನು ಮಾಡ್ತಾ ಇದ್ದೇನಮ್ಮ?
ಮತ್ತೇನು ಮಾಡ್ತಾ ಇದೆ? ಯಾವ್ದಾದ್ರು ಕೆರಿನೋ ಬಾವಿನೋ ಬಿದ್ದು ಈ ನನ್ನ ಪ್ರಾಣ ಕಳ್ಕೊತಿದ್ದೆ. ಈ ನಿಮ್ಮ ಮಗಳು ಹಾಗೆ ಲಜ್ಜೆಗೆಟ್ಟು ತವ್ರ ಮನೆಗೆ ಓಡಿ ಬರ್ತಾ ಇದ್ದಿಲ್ಲ.
ವಾ, ಕರಿತಿ ಅಂದ್ರೆ ಈಗಿರ್ಬೇಕು. ನನ್ನ ಹೆಂಡತಿ ನೋಡಿ ಇನ್ನೂ ನೀವು ಕಲಿಬೇಕು. ಇಂಥ ಹೆಂಡತಿ ಸಿಗಬೇಕಾದ್ರೆ ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ನಾನು.
ಇಂಥವ್ರ ಮುಂದೆ ಮಾತು ಹೇಳದ ಒಂದೇ, ಬೆಟ್ಟದಲ್ಲಿ ಬಾವಿ ತೋಟದ ಒಂದೇ.
ಅಣ್ಣ, ಅದು ಹೋಗ್ಲಿ ಬಿಡಣ್ಣ.
ಆ
ನನ್ನ ಜೀವನದಲ್ಲಿ ಏನಾಗುತ್ತೋ ಆಗ್ಲಿ ಅಣ್ಣ, ಮೂರ್ ದಿವಸ ಆಯ್ತಣ್ಣ ಹೊಟ್ಟೆಗೆ ತುತ್ತನ್ನ ತಿಂದಿಲ್ಲ. ಅತ್ತಿಗೆ ಮುತ್ತಿಯಾದಿಯಾಗಿದ್ದಾಳೆ, ಅತ್ತಿಗೆ ಕೈಯಿಂದ ತುತ್ತನ್ನ ಕೊಡಿಸ್ಬಿಡಣ್ಣ. ಹೊರ ಬಾಗಿಲಲ್ಲಿ ಕೂತು ಊಟ ಮಾಡಿ ನನ್ನ ಗಂಡನ ಮನೆಗೆ ನಾನು ಹೋಗ್ತೀನಿ. ಇಲ್ಲ ಅಂತ ಮಾತ್ರ ಹೇಳ್ಬಿಡಣ್ಣ. ಇದು ನೋಡಣ್ಣ, ನಿನ್ನ ಒಡ ಹುಟ್ಟಿದ ತಂಗಿ ನಿನ್ನ ಕಾಲಿದ್ದು ಬೇಡ್ತೀನಣ್ಣ.
ನೋಡು ದಿಲೀಪ.
ಏ ಶಕೀಲ, ನಿನ್ನಂತ ಜಾಡ ಪಿಂಡಿ.
ಈ ನಿನ್ನ ತಾಯಿಗೆ ಜಾಣೆ ಪಿಂಡ ಅಂತ ಬಯಸ್ಬಿಟ್ಟಿಲ್ಲ. ಹೊರ್ಟೋಗಿ ಹೊರ್ಟೋಗು, ನನ್ನ ಮನೇಲಿ ಎತ್ಕೋಬೇಡ, ಹೊರ್ಟೋಗಿ.
ನೀನು ಕೂಡ ಮಗಳಿಗೆ ಹುಡಿಬೇಡಿ ರೇಣುಕ, ಹುಡಿಬೇಡ.
ಇಲ್ಲ ಅಣ್ಣ, ನೀನಾದ್ರೂ ಅತ್ತಿಗೆಗೆ ಹೇಳಣ್ಣ, ತುತ್ತನ್ನ ಕೊಡಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡ್ತೀನಿ.
ಏನು ಅನ್ನ ಬೇಕೆ ನಿನಗೆ? ಗಂಡ ಸುಮ್ನೇನಪ್ಪ ಆ ಜನ ನೋಡೋ, ನನಗ ಹಸುವಾಗ್ತಾ ಇದೆ, ಊಟಕ್ಕೆ ತಾಟ.
ದಿಲೀಪ,
ಅಯ್ಯೋ ಬನ್ರಿ, ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿ.
ಹ್ಮ್ ಅಮ್ಮ ಅಪ್ಪ ಏವಣ್ಣ.
ದಿಲೀಪ,
ಹ್ಮ್.
ಆಯ್ತಪ್ಪ, ನೀನೆಂತ ಕಟಕರು.
ಹೆಣ್ಣು ಒಂದು ಸರಿ ಗಂಡನ ಮನೆ ಬಿಟ್ಟು ಗಂಡನ ಮನೆಯಿಂದ ತವರ ಮನೆಗೆ ಬಂದ್ರೆ ಅವಳಿಗೆ ಯಾವ ಸ್ಥಾನವೇ ಇರಲ್ಲ ಅಂತ ನನಗೆ ಅರ್ಥವಾಯ್ತಮ್ಮ. ಅಲ್ಲಮ್ಮ, ನಾನು ನನ್ನ ಗಂಡನ ಮನೆಯಲ್ಲಿ ನೇಣು ಹಾಕೊಂಡು ಸಾಯ್ಬೇಕಾಗಿತ್ತು. ಏಕೆ? ನನ್ನ ಹೆತ್ತ ಕರುಳು ನೊಂದಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನು ಬಂದೆ ಅಮ್ಮ, ಬೇರೆ ಯಾವ ಕಾರಣಕ್ಕೂ ನಾನು ಬಂದಿಲ್ಲ. ಸರಿ ಅಮ್ಮ, ನೀನಾಗಿ ನೀನು ಬಾ ಮಗಳೇ ಅಂತ ಕರೆಯವರೆಗೂ ನನ್ನ ಮತ್ತೆ
ಏನೇನು ಬಯಸಿ ಬಂದನು, ಏನು ಮಾಯವೋ ಇದು, ಎಂಥ ಪ್ರೇಮವಯ್ಯ, ಏನು ಮಾಯವೋ ಇದು, ಎಂಥ ಪ್ರೇಮವಯ್ಯ. ಏನೇನು ಕನಸು ಕಂಡಳು, ಏನೇನು ಬಯಸಿ ಬಂದನು.
ರೇಣುಕ, ಮಗಳು ಬಂದು ತುತ್ತ ಅನ್ನ ಕೇಳಿದರೆ ಕರುಣೆ ಇಲ್ಲದ ಕರುಣೆ ಇಲ್ಲದ ಕಾಲಿಂದ ಬಂದ ದೃಶ್ಯವನ್ನು ಕಂಡು ಛೇ ಛೇ.
ಏನಾಯ್ತು ಸ್ವಾಮಿ?
ರೇಣುಕಾ, ಬಾಯಿ ಅರ್ಥ ಇದೆ, ಗುಟ್ಟಕ್ಕೆ ನೀರು ತೆಗೆದುಕೊಂಡು ಬರ ರೇಣುಕಾ. ನಿಲ್ಲ ರೇಣುಕಾ, ಈ ಪಾಪಿ ಮಗನ ಮನೆಯಲ್ಲಿ ಹನಿ ನೀರು ಕೂಡ ನಿನಗೆ ಬೇಕಾಗಿಲ್ಲ. ಬೇರೆ ಎಲ್ಲಾದರೂ ನೀರು ತೆಗೆದುಕೊಂಡು ಬಾ ರೇಣುಕಾ, ನೀರು ತೆಗೆದುಕೊಂಡು.
ಹೌದು, ಹೊಟ್ಟೆಲಿ ಹುಟ್ಟಿದ ಮಗಳು ಮನೆಗೆ ಬಂದು ಅನ್ನ ಕೇಳಿದರೆ ಕರುಣೆ ಇಲ್ಲದೆ ಕಾಲಿಂದ ದೃಶ್ಯವನ್ನು ಕಂಡು ನಾನು ಬದುಕಬೇಕೆ? ತಂದೆಯಾದವರು ನೋಡಿ ನಾನು ಬದುಕಬೇಕೆ? ಇರ್ಲಿಲ್ಲ, ನನಗೆ ಉಳಿದಿರುವುದು ಒಂದೇ ಒಂದು ಮಾರ್ಗ, ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಆತ್ಮಹತ್ಯೆ ಮಾಡಿ.
ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ.
ರೇಣುಕಾ, ದಯವಿಟ್ಟು ನನ್ನನ್ನು ಕ್ಷಮಿಸು ರೇಣುಕಾ, ಕ್ಷಮಿಸು ರೇಣುಕಾ.
ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಕೂಡೊಳಗೆ, ಹೆತ್ತವರನ್ನು ಪೂಜಿಸಿದ.
ರೇಣುಕಾ, ಜೀವನದಲ್ಲಿ ನಿನಗೆಂದೂ ಅನ್ಯಾಯ ಮಾಡಿದ್ದಿಲ್ಲ, ಆದ್ರೆ ಇಂದು ಮಾಡ್ತಾ ಇದ್ದೀನಿ ರೇಣುಕಾ, ಇಂದು ಮಾಡ್ತಾ ಇದ್ದೀನಿ. ಹೊಟ್ಟೆಲಿ ಹುಟ್ಟಿದ ಮಗಳು ಅಂಗಲಾಚಿ ಅಣ್ಣನಿಗೆ ತುತ್ತು ಅನ್ನ ನೀಡಂತ ಕಾಲಿಗೆ ಬಿದ್ದರೆ ಕರುಣೆ ಇಲ್ಲದೆ ಕಾಲಿನ ಒಂದು ದೃಶ್ಯವನ್ನು ಕಂಡು ನಾನು ಬದುಕಬಾರದೆಂದು ಯಮುನಾ ನದಿಯಲ್ಲಿ ಬಿದ್ದು ಪ್ರಾಣ ತೆಗೆದುಕೊಳ್ತಾ ಇದ್ದೀನಿ. ಇಂತಿ ನಿನ್ನ ರಾಮಜ್ಜ.
ಸ್ವಾಮಿ.
ಮಾದೇವಿ.